ಕಂದಮ್ಮ, ಊಟ ಆಯಿತಾ? ಆಯಿತು ಅಂತ ಅನಿಸುತ್ತೆ ನನಗೆ. ಟೈಮ್ ನೋಡಿದ್ರೆ ಟೈಮ್ ಆಗಿದೆ ಅಲ್ವಾ? ಬಂಗಾರ, ಇವತ್ತು ನಿನ್ನ ದಿನ ಹೇಗಾಯಿತು? ಸೂಪರಾಗಾಗಿದೆ ಅಲ್ವಾ? ಖುಷಿಯಾಗಿರೋದನ್ನು, ನೆಮ್ಮದಿಯಾಗಿರೋದನ್ನು, ಹ್ಯಾಪಿಯಾಗಿರೋದನ್ನು ಕಲ್ತ್ಕೊಂಡಿದೆಯಲ್ಲ, ಹಾಗೆಯೇ ನನ್ನ ದೈಹಿಕ ಹಾಗೂ ಮಾನಸಿಕವಾಗಿ ನಾನು ಗುಣಮುಖನಾಗುತ್ತಿದ್ದೇನೆ ಅಂತ ಅನ್ಕೋ. ಅಂದರೆ I am healing, ಅಂದರೆ ನಾನು ಗುಣಮುಖನಾಗುತ್ತಿದ್ದೇನೆ ಅಂತ. ಯಾವುದೇ ಒಂದು ಮಾನಸಿಕ ಖಿನ್ನತೆಯಿಂದ ಇರಬಹುದು, ಅಥವಾ ಮಾನಸಿಕ ಕಾಯಿಲೆಯಿಂದ ಇರಬಹುದು, ಅಥವಾ ದೈಹಿಕ ಕಾಯಿಲೆಯಿಂದ ಇರಬಹುದು, ಖಂಡಿತ ನೀನು ಮನಸ್ಸು ಮಾಡಿದ್ರೆ ನೀನು ಗುಣಮುಖ ಖಂಡಿತ ಆಗ್ತೀಯ. ಹಾಗಂತ ನೀನು ನಂಬಬೇಕು. ಯೂನಿವರ್ಸ್ ಹೇಗೆ ಗೊತ್ತಾ ವರ್ಕ್ ಮಾಡೋದು? ಈಗ ನಮಗೆ ಹೋಟೆಲ್ಗೆ ಹೋದರೆ ನಾವು ಕಾಫಿ ಬೇಕಾದರೆ ಕಾಫಿ ಆರ್ಡ್ರ್ ಮಾಡ್ತೀವಿ, ಟೀ ಬೇಕಾದರೆ ಟೀ ಆರ್ಡ್ರ್ ಮಾಡ್ತೀವಿ ಅಲ್ವಾ? ಹಾಗೆಯೇ ನಮಗೇನು ಬೇಕಾಗುತ್ತೆ ಅದೇ ಟಿಫನ್ನು, ಅದೇ ಲಂಚ್ ಟೈಮ್ ಆದರೆ ಊಟ, ನಮಗೇನು ಇಷ್ಟ ಆಗುತ್ತೆ ಅದನ್ನು ನಾವು ಆರ್ಡ್ರ್ ಮಾಡ್ತೀವಿ ಅಲ್ವಾ? ನಮಗೇನು ಬೇಕೋ ಅದನ್ನು ನಾವು ತಗೊಳ್ತೀವಿ. ಹಾಗೆಯೇ ಇದು ಕೂಡ ಏನಂದರೆ, ನೀನು ಶ್ರದ್ಧೆಯಿಂದ, ಭಕ್ತಿಯಿಂದ, ಮನಸ್ಸಲ್ಲಿ ನಂಬಿಕೆ ಇಟ್ಟು, ಸಂಪೂರ್ಣ ವಿಶ್ವಾಸ, ನಂಬಿಕೆ, ಭರವಸೆ ಇಟ್ಟು ಕೇಳಿಕೊಂಡಾಗ ಈ ಬ್ರಹ್ಮಾಂಡ ಖಂಡಿತ ಅದೇನೇ ಆದರೂ ನಿನಗೆ ಕೊಟ್ಟೇ ಕೊಡುತ್ತೆ. ಅದರಲ್ಲಿ ಸತ್ಕರ್ಮ, ಸದುದ್ದೇಶ ಇದ್ದರೆ ಖಂಡಿತ ನಿನಗದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಂಬು, ಹಾಗೆಯೇ ನಿನಗೇನು ಬೇಕು ಖಂಡಿತ ಬೇಡ್ಕೋ, ಸಿಗುತ್ತೆ. ಅಂದರೆ ಇವಾಗ ಸ್ವಲ್ಪ ನಮಗೆ ಇವಾಗ ನಾವು ಕಾಫಿ ಆರ್ಡ್ರ್ ಮಾಡಿದ್ರೆ, ಟೀ ಆರ್ಡ್ರ್ ಮಾಡಿದ್ರೆ ಸ್ವಲ್ಪ ಆದರೂ ವೆಯ್ಟ್ ಮಾಡಲೇಬೇಕು ಅಲ್ವಾ? ಕಾಫಿ ಆಯಿತಾ, ಟೀ ಆಯಿತಾ, ಕಾಫಿ ಆಯಿತಾ, ಟೀ ಆಯಿತಾ ಅಂತ ಅರ್ಜೆಂಟ್ ಮಾಡ್ತಿದ್ರೆ ಅಲ್ಲಿ ಜನ ಜಾಸ್ತಿ ಇದ್ದಾಗ ನಮ್ಗೆ ಅರ್ಜೆಂಟಾಗಿ ಸಿಗುತ್ತಾ ಹೋಟೆಲಲ್ಲೇ ಆಗಲಿ? ಇಲ್ಲ ಅಲ್ವಾ? ಹಾಗೆಯೇ ನಮ್ಮ ಬ್ರಹ್ಮಾಂಡ ಕೂಡ ನಾವೇನನ್ನು ಕೇಳ್ಕೊಳ್ತೀವಿ ಅದನ್ನು ನಮಗೆ ಸಿಗಲಿಕ್ಕೆ ಸ್ವಲ್ಪ ಅದರದ್ದೇ ಆದ ಸಮಯ ಖಂಡಿತ ಖಂಡಿತ ಹಿಡಿಯುತ್ತೆ. ಆದರೆ ನಮ್ಮಲ್ಲಿ ಕಾಯುವಂಥ ತಾಳ್ಮೆ ಇದ್ದರೆ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಅದಕ್ಕೇನು ಎಫರ್ಟ್ಸ್ ಬೇಕು, ಏನು ಹಾರ್ಡ್ ವರ್ಕ್ ಬೇಕು, ಏನು ಸ್ಮಾರ್ಟ್ ವರ್ಕ್ ಬೇಕು, ನಿನ್ನ ಕೆಲಸದಲ್ಲಿ ನೀನು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆ, ವಿಶ್ವಾಸ, ಭರವಸೆ ಇಟ್ಟು ಕೆಲಸ ಮಾಡಿದಾಗ, ಕನ್ಸಿಸ್ಟೆನ್ಸಿಯನ್ನು ಕಾಪಾಡಿಕೊಂಡಾಗ ಖಂಡಿತ ಬದುಕಲ್ಲಿ ಯಶಸ್ಸು ಅನ್ನೋದು ಕೂಡ ನಿನ್ನ ಹತ್ರ ಒಂದಿನ ಬಂದೇ ಬರುತ್ತೆ. ಆದರೆ ಕಾಯುವ ತಾಳ್ಮೆ ಇರಬೇಕು. ಹಾಗೆಯೇ ಕೆಲಸವನ್ನು ಪ್ರೋಸೆಸ್ ಮಾಡ್ತಾನೆ ಇರಬೇಕು. ನಿರಂತರವಾಗಿ ಕೆಲಸ ಮಾಡಿದಾಗ ಮಾತ್ರ ಯಶಸ್ಸು ನಮಗೆ ಸಿಗೋದಕ್ಕೆ ಸಾಧ್ಯ ಅಲ್ವಾ? ಹಾಗೆಯೇ ಮೈ ಡಿಯರ್ಸ್, ಎಲ್ಲವೂ ನೀವೇನು ಅಂದ್ಕೊಳ್ತೀರ ಹಾಗೆ ಖಂಡಿತ ಆಗತ್ತೆ. ನಿಮ್ಮ ನಿರೀಕ್ಷೆಯಂತೆ ಎಲ್ಲವೂ ಬದಲಾಗತ್ತೆ. ಸಮಯ ಖಂಡಿತ ಶಾಶ್ವತ ಅಲ್ಲ.
ಹಾಗಾಗಿ ನಂಬಿ, ಎಲ್ಲ ಒಳ್ಳೆಯದಾಗತ್ತೆ. ಖುಷಿಯಾಗಿರಿ. ನಿಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಯಾಕಂದರೆ mental health and physical health ಚೆನ್ನಾಗಿದ್ದರೆ ಏನಾದರೂ ಮಾಡಲಿಕ್ಕೆ, ಏನಾದರೂ ಅಚೀವ್ಮೆಂಟ್ ಮಾಡಲಿಕ್ಕೆ ಮನಸ್ಸಾಗತ್ತೆ. ಇಲ್ಲಾಂದರೆ ಖಂಡಿತ ಮನಸ್ಸಾಗಲ್ಲ ಅಲ್ವಾ? ಆ ಕಾರಣಕ್ಕೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ತುಂಬ ಜನ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಒಳ್ಳೆ ಕಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಕಂದಮ್ಮ ಎಲ್ಲ ಒಳ್ಳೆಯದಾಗತ್ತೆ, ನಂಬು, ನಂಬಿಕೆ ಇಟ್ಟು ನಿನ್ನ ಕೆಲಸದಲ್ಲಿ ನೀನು ನಿರಂತರವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಿನ್ನ ಕೆಲಸವನ್ನು ಮಾಡು. ಆ ಒಂದು ಕೆಲಸ ಏನಿದೆ ನೀನು ಮಾಡ್ತಿದ್ದೀಯಲ್ಲ ಕೆಲಸ, ಇವತ್ತು ಅದು ನಿನಗೆ ಯಾವುದೇ ಕೀರ್ತಿ, ಗೌರವ, ಹಣ, ಸಿರಿ, ಸಂಪತ್ತು ಯಾವುದನ್ನು ಈ ಕ್ಷಣ ನಿನಗೆ ಕೊಡದೇ ಇರಬಹುದು. ಆದರೆ ಒಂದಲ್ಲ ಒಂದು ದಿನ ಅದರಿಂದ ನಿನ್ನ ಬದುಕು ಅದ್ಭುತವಾಗಿ ಬದಲಾಗುವಂಥ ಒಂದು ದಿನ ಖಂಡಿತ ಬರುತ್ತೆ. ನಂಬಿಕೆ ಇಡು, ಶ್ರದ್ಧೆಯಿಂದ ಭಕ್ತಿಯಿಂದ ಕೆಲಸ ಮಾಡು, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡು. ಕಾಯಕವೇ ಕೈಲಾಸ ಅಂತ ಬಸವಣ್ಣನವರು ಸುಮ್ಮನೆ ಹೇಳಿಲ್ಲ, ಖಂಡಿತ ಸತ್ಯ ಇದೆ ಆ ಮಾತಿನಲ್ಲಿ ಅಲ್ವಾ? ಕೆಲಸವನ್ನು ಕಂಟಿನ್ಯೂಸ್ ಆಗಿ ಮುಂದೆ ಸಾಗ್ತಾನೆ ಇರು, ಕೆಲಸ ಮಾಡ್ತಾ ಎಲ್ಲವೂ ಒಂದಿನ ಖಂಡಿತ ಸರಿಯಾಗುತ್ತೆ. Thank you.